ಎಲ್ಲರಿಗೂ ನಮಸ್ಕಾರಗಳು. ಸಖರಾಯ ಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತರು ಹಾಗೂ ಜೇನುಗವಿ ಅವಧೂತ ಶ್ರೀ ನಂಜುಂಡಪ್ಪನವರ ಕೃಪಾಶೀರ್ವಾದಗಳೊಂದಿಗೆ ಮೈಸೂರಿನಲ್ಲಿ ಆಶ್ಲೇಷ ಬಲಿ ಪೂಜೆ ಹಾಗೂ ಶ್ರೀ ದುರ್ಗಾ ಸಪ್ತಶತಿ ಸಹಸ್ರಕಂಠ ಪಾರಾಯಣ ಯಜ್ಞವನ್ನು ಚಾಮುಂಡಿ ಬೆಟ್ಟದ ಪಾದದ ಬಳಿ ಇರುವ ನಂಜುಂಡಪ್ಪನವರ ಆಶ್ರಮದಲ್ಲಿ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಗಿದೆ. ಇದರ ಮುಖ್ಯ ಉದ್ದೇಶ ಮೈಸೂರಿನ ಜನತೆಯ ಶಕ್ತಿ ಸಂವರ್ಧನೆ ಹಾಗೂ ಗುರು ತಾಯಿಯ ಇರುವಿಕೆಯ ಸ್ಪಷ್ಟತೆ ಸಿಗಲಿ ಎನ್ನುವುದಾಗಿದೆ. ತಾಯಿ ಚಾಮುಂಡೇಶ್ವರಿ ಇರುವ ನಮ್ಮ ಮೈಸೂರಿನಲ್ಲಿ ಇದು ನಡೆಯುತ್ತಿರುವುದು ನಮ್ಮೆಲ್ಲರ ಸುಯೋಗವೇ ಎಂದು ಹೇಳಬಹುದು. ಹಾಗೆಯೇ ದಿನಾಂಕ ಹದಿಮೂ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರದಂದು ಗುರುಪೂಜೆ, ದುರ್ಗಾದೀಪ ನಮಸ್ಕಾರ, ಕುಂಕುಮಾರ್ಚನೆ, ಸಹಸ್ರ ದುರ್ಗಾ ಪಾರಾಯಣ ಮಾಡಲಾಗುವುದು. ಇವೆಲ್ಲವನ್ನು ಭಾಗವಹಿಸುವವರ ಸ್ವಹಸ್ತದಿಂದಲೇ ಮಾಡಿಸಲಾಗುವುದು. ಪ್ರಸಾದದ ವ್ಯವಸ್ಥೆ ಸಹ ಇದೆ. ಭಾಗವಹಿಸುವವರು ತಮ್ಮ ಹೆಸರನ್ನು ಮೊದಲೇ ನೋಂದಾಯಿಸಿಕೊಳ್ಳಬೇಕು. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಗುರು ತಾಯಿ ಕೃಪೆಗೆ ಪಾತ್ರರಾಗಿ. ಜೈ ಗುರುದೇವ, ಜೈ ತಾಯಿ.